ಸೀರೆ ಕ್ಯಾನ್ಸರ್ ಬಗ್ಗೆ ನಿಮಗ್ ಗೊತ್ತಾ? ಈ ಸೀರೆ ಕ್ಯಾನ್ಸರ್ ಅಥವಾ ಸೀರೆ ಮೆಲನೋಸಿಸ್ ಎಂಬ ಕ್ಯಾನ್ಸರ್ ಬಗ್ಗೆ ಬಹುತೇಕರಿಗೆ ಗೊತ್ತೇ ಇಲ್ಲ. ನಮ್ಮ ಭಾರತದಲ್ಲಿ ಸೀರೆ ಕ್ಯಾನ್ಸರ್ ಪ್ರಕರಣಗಳು ದಾಖಲಾಗಿವೆ, ಆದರೆ ಅದು ಅಪರೂಪದಲ್ಲಿ ಅಪರೂಪ. ಈ ಬಗ್ಗೆ ಸೀರೆ ಉಡುವ ಮಹಿಳೆಯರು ಎಚ್ಚರಿಕೆಯಿಂದ ಇರಬೇಕು, ಇಲ್ಲವಾದ್ರೆ ಅಪಾಯ ಕಟ್ಟಿಟ್ಟ ಬುತ್ತಿ. ಅಸಲಿಗೆ ಇದು ಸೀರೆಯಿಂದ ಬರುವ ಕ್ಯಾನ್ಸರ್ ಅಲ್ಲ, ಆದರೆ ಇದಕ್ಕೆ ವೈದ್ಯಕೀಯ ಭಾಷೆಯಲ್ಲಿ ಸೀರೆ ಕ್ಯಾನ್ಸರ್ ಎಂದು ಹೇಳಲಾಗುತ್ತೆ. ಹಾಗಂತ ಸೀರೆ ಉಡುವುದನ್ನ ಬಿಡಬೇಕಾ ಎಂದು ಕೇಳೋದಾದ್ರೆ ಖಂಡಿತವಾಗ್ಲೂ ಇಲ್ಲ, ಆದ್ರೆ ಕೆಲವೊಂದು ಮುಂಜಾಗೃತಾ ಕ್ರಮಗಳನ್ನ ವಹಿಸಬೇಕು. ಹಾಗಾದ್ರೆ ಸೀರೆ ಕ್ಯಾನ್ಸರ್ ಬರಲು ಕಾರಣವೇನು? ಬಿಗಿಯಾದ ಬಟ್ಟೆ ಧರಿಸುವುದು, ಸ್ಯಾರಿ ಪೆಟಿಕೋಟ್ ಟೈಟ್ ಆಗಿ ಧರಿಸೋದು, ಸೀರೆಯ ನೆರಿಗೆಯಿಂದ ಸೊಂಟಕ್ಕೆ ಒತ್ತಡ, ಸೊಂಟಕ್ಕೆ ಸೂರ್ಯನ ಕಿರಣ ಬೀಳದಿರುವುದು, ಬೆವರು ಮತ್ತು ತೇವಾಂಶದ ಶೇಖರಣೆ. ಮಹಿಳೆಯರು ಸೀರೆ ಉಡುವಾಗ ಸೀರೆ ಬೀಳದಿರಲು ಸ್ಯಾರಿ ಪೆಟಿಕೋಟ್ನ ಬಿಗಿಯಾಗಿ ಕಟ್ಟಿರ್ತಾರೆ. ಆದ್ರೆ ಎಷ್ಟೋ ಜನಕ್ಕೆ ಗೊತ್ತಿಲ್ಲ ಇದು ಬಹಳನೇ ಡೇಂಜರ್ ಅಂತ. ಈ ರೀತಿ ಬಿಗಿಯಾಗಿ ಪೆಟಿಕೋಟ್ ಕಟ್ಟಿಕೊಂಡ್ರೆ ಸೊಂಟದ ಸುತ್ತ ತುರಿಕೆ ಹಾಗೂ ಚರ್ಮ ಕಪ್ಪಾಗುತ್ತೆ, ಅಲ್ಲದೆ ಚರ್ಮ ದಪ್ಪವಾಗುತ್ತೆ ಹಾಗೂ ಸೊಂಟದ ಸುತ್ತ ಚರ್ಮದ ಸಿಪ್ಪೆ ಸುಲಿದು ಕ್ಯಾನ್ಸರ್ ಉಂಟಾಗುವ ಸಾಧ್ಯತೆ ಇದೆ. ಜೀನ್ಸ್ ಪ್ಯಾಂಟ್ ಅಥವಾ ಧೋತಿಯನ್ನ ಟೈಟ್ ಆಗಿ ಧರಿಸಿದ್ರು ಕೂಡ ಡೇಂಜರ್ ಅಂತ ಹೇಳ್ತಾರೆ ವೈದ್ಯರು. ಸೀರೆ ಕ್ಯಾನ್ಸರ್ ತಡೆಗಟ್ಟುವುದು ಹೇಗೆ? ತುಂಬಾ ಬಿಗಿಯಾದ ಬಟ್ಟೆ ಅಥವಾ ಸೀರೆ ಪೆಟಿಕೋಟ್ಗಳನ್ನ ಧರಿಸಬೇಡಿ. ಮೃದುವಾದ ಸೀರೆ ಹಾಗೂ ಪೆಟಿಕೋಟ್ ಬಳಕೆ ಮಾಡಿ. ನೈರ್ಮಲ್ಯ ಕಾಪಾಡಿಕೊಳ್ಳಿ. ಸೊಂಟದಲ್ಲಿ ಕಿರಿಕಿರಿ ಉಂಟಾದರೆ ತಕ್ಷಣ ವೈದ್ಯರನ್ನ ಭೇಟಿ ಮಾಡಿ. ಸಾಧ್ಯವಾದಷ್ಟು ಸಡಿಲವಾದ ಬಟ್ಟೆಗಳನ್ನ ಧರಿಸಿ ಆರೋಗ್ಯ ಉಳಿಸಿಕೊಳ್ಳಿ. ಸೌಜನ್ಯ, Vijaya Times, ಬೆಂಗಳೂರು.